ನಮಸ್ಕಾರ, ನಾನು ಶ್ರೀಹರ್ಷ ಮಾತಾಡ್ತಾ ಇದ್ದೀನಿ. ತಮಿಳುನಾಡಿನಲ್ಲಿ ಹಿಂದಿ ವಿರೋಧಿ ಚಳವಳಿ ಆದಂಗೆ ಕರ್ನಾಟಕದಲ್ಲಿ ಒಂದು ಚಳವಳಿ ಆಯಿತು. ಸಂಸ್ಕೃತದ ಹೇರಿಕೆ ವಿರುದ್ಧ ಒಂದು ಚಳವಳಿ. ಅದನ್ನು ಪಾಪ್ಯುಲರ್ಲಿ ನಾವು ಅದನ್ನು ಗೋಕಾಕ್ ಚಳವಳಿ ಅಂತ ಕರಿತೀವಿ. ಗೋಕಾಕ್ ಚಳವಳಿ is nothing but a movement against Sanskrit imposition. ಇದು ಪ್ರಾಯಶಃ ಎಲ್ಲರಿಗೂ ಗೊತ್ತೇ ಇರೋದು. ಇತಿಹಾಸನ, ಕರ್ನಾಟಕದ ಇತಿಹಾಸ ಓದಿರೋ ಎಲ್ರಿಗೂ ಗೊತ್ತು. ಇದ್ರ ಬಗ್ಗೆ ನಾನು ಜಾಸ್ತಿ ಹೇಳೋದು ನೆಸೆಸಿಟಿ ಇಲ್ಲ. ಈ ಚಳವಳಿನ ಮೊದಲು ಶುರು ಮಾಡಿದ್ದು ಕನ್ನಡ ಸಾಹಿತಿಗಳು. ಕನ್ನಡ ಸಾಹಿತಿಗಳು ಶುರು ಮಾಡಿದ್ರು, ಧಾರವಾಡದಲ್ಲಿ ಧರಣಿ ಕೂತರು, ರಸ್ತೆ ತಡೆ ಮಾಡಿದ್ರು, ಕೊನೆ ಯಾವುದಕ್ಕೂ ಸರ್ಕಾರ ಬಗ್ದೇ ಇದ್ದಾಗ ಉಪವಾಸ ಕೂತರು. ಯಾವುದಕ್ಕೂ ಸರ್ಕಾರ ಕಿವಿ ಕೊಡದೇ ಇದ್ದಾಗ ಕೆಲವು ಸಾಹಿತಿಗಳಿಗೆ ಏನು ಅನ್ನಿಸ್ತು ಅಂದರೆ, ಈ ಚಳುವಳಿಯನ್ನು ಸ್ವಲ್ಪ ಪ್ರಭಾವ ಇರುವಂತಹ ಒಬ್ಬರು ಲೀಡ್ ಮಾಡಬೇಕು ಅಂತ ಯೋಚನೆ ಬಂದಾಗ ಅವರಿಗೆಲ್ಲ ಉಳಿದಿದ್ದು ನಮ್ಮ ಮೇರು ನಟ Dr.Rajkumar. ಸೊ ನಮ್ಮ ಕನ್ನಡ ಸಾಹಿತಿಗಳೆಲ್ಲ ರಾಜ್ಕುಮಾರ್ ಅವ್ರ ಹತ್ರ ಹೋಗಿ ಕನ್ನಡದ ಉಳಿವು ಎಷ್ಟು ಮುಖ್ಯ, ಸಂಸ್ಕೃತದಿಂದ ಕನ್ನಡ ಸಂಸ್ಕೃತದನ್ನು ಹೇರ್ತಾ ಇದ್ದಾರೆ ಕೆಲವರು ಸಂಸ್ಕೃತದ ದುರಭಿಮಾನಿಗಳು, ಇದರಿಂದ ಕನ್ನಡವನ್ನು ರಕ್ಷಣೆ ಮಾಡುವುದು ಎಷ್ಟು ಮುಖ್ಯ, ಇದಕ್ಕೆ ನೀವು ಚಳುವಳಿಗೆ ಬರೋದು ಎಷ್ಟು ಮುಖ್ಯ ಅಂತ ಸ್ವಲ್ಪ ಕನ್ವಿನ್ಸ್ ಮಾಡಿದ್ರು. ರಾಜ್ಕುಮಾರ್ ಗಾಟ್ ಕನ್ವಿನ್ಸ್ಡ್. ರಾಜ್ಕುಮಾರಿಗೆ ಕನ್ನಡವೇ ಎಲ್ಲದಕ್ಕಿಂತ ಮುಖ್ಯವಾದದ್ದು. ಕನ್ನಡದ ಮೇಲೆ ಅವನಿಗಿದ್ದ ಪ್ರೀತಿ ಪ್ರಾಯಶಃ ಬೇರೆ ಯಾರಿಗೂ ಇರಲಿಕ್ಕಿಲ್ಲ. ಅಷ್ಟು ಮುಗ್ಧವಾಗಿ, ನಿಜವಾಗಿ, ನೈಜವಾಗಿ ಪ್ರೀತಿ ಮಾಡ್ತಾಯಿದ್ರು ಕನ್ನಡನ. ಆಮೇಲೆ ಕನ್ನಡ ಬಿಟ್ಟರೆ ರಾಜ್ಕುಮಾರ್ ಬೇರೆ ಏನೂ ಇರ್ತಿರ್ಲಿಲ್ಲ. ಕನ್ನಡನೇ ಆಸ್ತಿ ಅಂತ ತಿಳ್ಕೊಂಡ ಒಬ್ಬ ನಟ ರಾಜ್ಕುಮಾರ್. ಬಟ್ ಆದರೆ ಇಲ್ಲಿ ಒಂದು ವಿಷಯ ನಾವು ಗಮನಿಸಬೇಕು. ರಾಜ್ಕುಮಾರ್ದು ಕೆರಿಯರ್ ಇದೆಯಲ್ಲ, cinema career, he was at the peak of the career. ತುಂಬ ಜನಪ್ರಿಯ ನಟರಾಗಿದ್ದರು, ನಟ ಸಾರ್ವಭೌಮ ಅಂತ ಅವರಿಗೆ ಜನ ಪ್ರೀತಿಯಿಂದ ಕರೆದಿದ್ರು. ಅವರು ಯಾವುದೇ ಸಿನಿಮಾ ಯಾರೇ ನಿರ್ದೇಶನ ಮಾಡಿರಲಿ, ಯಾವುದೇ ಕಥೆ ಇರಲಿ, ರಾಜ್ಕುಮಾರ್ ಇದಾನೆ ಅನ್ನೋ ಒಂದೇ ಕಾರಣಕ್ಕೆ 100 ದಿನ, 200 ದಿನ, ಕೆಲವು ಸಲ ವರ್ಷಗಟ್ಟಲೆ ಓಡ್ತಾ ಇತ್ತು. ಅಂಥ ಪಾಪ್ಯುಲಾರಿಟಿ ಇತ್ತು ರಾಜ್ಕುಮಾರ್ಗೆ. ಸೊ ರಾಜ್ಕುಮಾರ್ ಎಲ್ಲ ಒಂದು ಅಳುಕು ಇದ್ದಿರ್ಬೋದಾಗ, ಇನ್ ಕೇಸ್ ನಾನು ಚಳುವಳಿಗೆ ಧುಮುಕಿ ಈ ಚಳುವಳಿ ಏನಾದರೂ ವಿಫಲವಾಗಿ ಹೋದರೆ ನನ್ನ ಕೆರಿಯರ್ ಮೇಲೆ ಪ್ರತಿಕೂಲ ಪರಿಣಾಮ ಬೀರ್ಬೋದೇನೋ ಅನ್ನೋ ಒಂದು ಸಣ್ಣ ಅಳುಕು ಇದ್ದಿರ್ಬೋದು, ನ್ಯಾಚುರಲ್ ಅದು. ಆದರೆ ಅಂತಹ ಅಳುಕುಗಳಿದ್ದರೂ ನನ್ನ ಕೆರಿಯರ್ಕ್ಕಿಂತ ಕನ್ನಡವೇ ಮುಖ್ಯ ಅಂತ ರಾಜ್ಕುಮಾರ್ಗನ್ಸಿ ತನ್ನ ಕೆರಿಯರ್ ಬಗ್ಗೆನ ಯೋಚನೆ ಮಾಡದೆ, ಹಿಂದೆ ಮುಂದೆ ನೋಡದೆ ಸಾಹಿತಿಗಳು ಕರೆದ್ರು ಅನ್ನೋ ಒಂದೇ ಕಾರಣಕ್ಕೆ, ಕನ್ನಡದ ವಿಚಾರ ಎಂಬ ಒಂದೇ ಕಾರಣಕ್ಕೆ ಚಳುವಳಿಗೆ ಧುಮುಕ್ಬಿಟ್ರು. ಇದು ರಾಜ್ಕುಮಾರ್ ಅವರ ಕನ್ನಡ ಪ್ರೀತಿ. ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ಈಗ ರಾಜ್ಕುಮಾರ್ ಚಳುವಳಿಗೆ ಬಂದಾಗ ಏನಾಯಿತು ಅಂತ ನಿಮಗೆಲ್ಲ ಗೊತ್ತೇ ಇರಲಿ, ಅದು ನಾವೇನು ಹೇಳಬೇಕಾಗಿಲ್ಲ. ಯಾಕೆಂದರೆ ನಾವು ಇತಿಹಾಸ ನೋಡಿದ್ವಿ. ಕರ್ನಾಟಕದಲ್ಲಿ ಇಷ್ಟೊಂದು ಜನ ಇದ್ದಾರೇನೋ ಅಂತ ಮೊದಲ ಬಾರಿಗೆ ಆಶ್ಚರ್ಯ ಆಗೋ ರೀತಿಯಲ್ಲಿ ಹಿಂದೆ ಮುಂದೆ ಎಂದೂ ನಡೆಯದಂತಹ ಒಂದು ಭಾರಿ ಜೋರ್ ಫೋರ್ಸ್ಫುಲ್ ಅಜಿಟೇಷನ್ ಶುರುವಾಯಿತು. ಯುವಕರು, ಮುದುಕರು, ಗಂಡಸರು, ಹೆಂಗಸರು, ಪ್ರತಿಯೊಬ್ಬರು ಲಿಂಗ ಭೇದವಿಲ್ಲದೆ, ಜಾತಿ ಭೇದವಿಲ್ಲದೆ, ವಯೋತಾರತಮ್ಯತೆ ಇಲ್ಲದೆ ರಾಜ್ಯಾದ್ಯಂತ ಎಲ್ಲ ಕಡೆ ಜನರು ಬೀದಿಗೆ ಬಂದರು. ಸರ್ಕಾರ ಬೆಚ್ಚ ಬಿದ್ದು ಬಿಡ್ತು. ಕೊನೆಗೂ ಒಂದು ಹಂತಕ್ಕೆ ಗೋಕಾಕ್ ವರದಿ ಇಂಪ್ಲಿಮೆಂಟೇಷನ್ ಆಯಿತು. ಇದು ರಾಜ್ಕುಮಾರ್ ಅವರ ಬಲ. ಈಗ ನಾನು ಏನು ಹೇಳೋಕೆ ಹೊರಟಿದ್ದೀನಿ ಅಂದರೆ, ಇದೆಲ್ಲ ನಿಮ್ಗೆ ಗೊತ್ತಿರೋ ವಿಚಾರನೇ. ಈಗ ನಾನು ಹೇಳೋಕೆ ಹೊರಟ್ರೆ ತುಂಬ ಮುಖ್ಯವಾದ್ದು. ಇದು ಕನ್ನಡ ವಿರೋಧಿ ಶಕ್ತಿಗಳು ಅವತ್ತಿಂದಲೂ ಇದೆ, ಇವತ್ತು ಇನ್ನೂ ಬಲವಾಗಿದೆ ಕರ್ನಾಟಕದಲ್ಲಿ. ಕನ್ನಡ ವಿರೋಧಿ ಶಕ್ತಿಗಳು, it was there then, now it is still more powerful in Karnataka. ಈ ಕನ್ನಡ ವಿರೋಧಿ ಶಕ್ತಿಗಳಿಗೆ ಏನು ಅನಿಸ್ತು ಅಂತಂದರೆ, Rajkumar is an unifying factor. ಜಾತಿ, ಧರ್ಮ, ಮತಗಳ ಭೇದವಿಲ್ಲದೆ ಕನ್ನಡಿಗರನ್ನು ಒಂದುಗೂಡಿಸುವ ಶಕ್ತಿ ಒಬ್ಬ ಮನುಷ್ಯನಿಗಿದೆ ಅಂದರೆ he is none but Rajkumar ಅನ್ನುವ ಸತ್ಯ ಅವ್ರಿಗೆ ಅರ್ಥ ಆದಾಗ ಅವರಿಗೆ ದಿಗಿಲಾಗೋಯ್ತು. ಈ ರಾಜ್ಕುಮಾರ್ ಎಲ್ಲಿವರೆಗೂ ಇರ್ತಾನೋ ಅಲ್ಲಿವರೆಗೂ ಕನ್ನಡಿಗರ ಒಗ್ಗಟ್ಟನ್ನು ಯಾರೂ ಮುರಿಯಕ್ಕಾಗಲ್ಲ. ಕನ್ನಡಿಗರು ಒಗ್ಗಟ್ಟಾಗಿ ಎಲ್ಲಿವರೆಗೂ ಇರ್ತಾರೋ ಅಲ್ಲಿವರೆಗೆ ಕನ್ನಡ ವಿರೋಧಿ ಶಕ್ತಿಗಳ ಬೇಲೆ ಬೈಯುವುದಿಲ್ಲ. ಈ ಸತ್ಯ ಅರ್ಥ ಆದಾಗ ಅವ್ರ ಮನಸ್ಸಿನಲ್ಲಿ ಬಂದಿದ್ದ ಎರಡೇ ಆಪ್ಷನ್. ಒಂದು, ರಾಜ್ಕುಮಾರ್ನ ಅಸಾಸಿನೇಟ್ ಮಾಡಬೇಕು, which is not possible. If not possible to assassinate Rajkumar, at least we should assassinate his character. ಇದು ತುಂಬ ಯಾವಾಗಲೂ ನಡೆಯುವಂಥದ್ದೇ. ಮನುಷ್ಯನ ವ್ಯಕ್ತಿನ ಅಸಾಸಿನೇಟ್ ಮಾಡಬೇಕು, ನಮ್ಮ ಕಲಬುರಗಿನ ಮಾಡಿಬಿಟ್ರು. ಅಸಾಸಿನೇಟ್ ಮಾಡೋಕ್ಕಾಗಲಿಲ್ಲ ಅಂದರೆ ಅಟ್ಲೀಸ್ಟ್ ಅವ್ರ ಕ್ಯಾರೆಕ್ಟರ್ನ ಅಸಾಸಿನೇಟ್ ಮಾಡಿದ್ರೆ so that followers will go away from him. ಇಷ್ಟೇ ಲಾಜಿಕ್ ಇದು. ರಾಜ್ಕುಮಾರ್ನ ಅಸಾಸಿನೇಟ್ ಮಾಡಿ ಜೀರ್ಣಿಸ್ಕೊಳ್ಳೋ ಅಂತಂದು ಸಾಧ್ಯ ಇಲ್ಲ ಬಿಡಿ. ಕಲಬುರಗಿನ ಅಸಾಸಿನೇಟ್ ಮಾಡಿ ಜೀರ್ಣಿಸ್ಕೊಂಡಿದ್ದಾರೆ. ಈಗ ರಾಜ್ಕುಮಾರ್ನ ಅಸಾಸಿನೇಟ್ ಮಾಡಿ ಜೀರ್ಣಿಸ್ಕೊಳಕ್ ಆಗ್ತಿರ್ಲಿಲ್ಲ, ಯಾಕೆಂದ್ರೆ he was a very popular cinema star. ಹಂಗಾಗಿ ಅವ್ರು ಏನು ಮಾಡಿದ್ರು, ಕ್ಯಾರೆಕ್ಟರ್ನ ಅಸಾಸಿನೇಟ್ ಮಾಡ್ಬಿಡೋಣ, ಹೆಂಗೆ ಮಾಡ್ಬೋದು ಒಂದು ಕ್ವಶನ್ ಬಿಟ್ರು, ರಾಜ್ಕುಮಾರ್ ಏನು ಮಾಡ್ಯಾನೆ ಕರ್ನಾಟಕಕ್ಕೆ ಅಂತ. ನಿಜವಾಗ್ಲೂ ನಾವು ಕನ್ನಡಿಗರು ಇದಕ್ಕೊಂದು ನನಗೊಂದು I want to recollect a story. ನಾವು ಸಣ್ಣ ವಯಸ್ಸಲ್ಲಿ ಈ ಸ್ಟೋರಿ ಕೇಳ್ತಾ ಇದ್ವಿ. ಒಂದು ಟೋಪಿ ಮಾರೋವನು ಒಂದು ಟೋಪಿ ಮಾರ್ಕೊಂಡು ಊರಿಂದ ಊರಿಗೆ ಹೋಗ್ತಾ ಇದ್ದಾಗ ತುಂಬ ಆಯಾಸ ಆಗಿ ಒಂದು ಮರದ ಕೆಳಗೆ ಅವನ ತಲೆ ಮೇಲೆ ಒಂದು ಟೋಪಿ ಹಾಕೊಂಡು ಬುಟ್ಟಿ ಒಳಗೆ ಟೋಪಿಗಳನ್ನ ಇಟ್ಕೊಂಡು ಮಲಗಿರ್ತಾನೆ. ಆ ಮರದ ಮೇಲೆ ಸಿಕ್ಕಾಪಟ್ಟೆ ಕೋತಿಗಳು, ಅವೆಲ್ಲ ಕೆಳಗೆ ಇಳಿದು ಬಂದು ಒಂದೊಂದು ಕೋತಿನೂ ಟೋಪಿನ ತಲೆ ಮೇಲೆ ಹಾಕೊಂಡು ಮೇಲೆ ಹೋಗ್ಬಿಟ್ವು ಅಂತೆ. ಕೊನೆಗೆ ಇವನು ಮಧ್ಯಾಹ್ನ ನಿದ್ದೆ ಆದಮೇಲೆ ಎಚ್ಚರಕ್ಕೆ ಎದ್ದ ಮೇಲೆ ನೋಡ್ತಾನೆ, ಒಂದು ಟೋಪಿನೂ ಇಲ್ಲ, ಮರದ ಮೇಲೆ ಎಲ್ಲ ಕೋತಿಗಳು ಟೋಪಿ ಹಾಕೊಂಡ್ಬಿಟ್ಟಿದ್ದಾವೆ. ಕಲ್ಲು ಹೊಡಿತಾನೆ, ಕಿರಿಚ್ತಾನೆ, ಬೈತಾನೆ, ಟೋಪಿಗಳು ಕೋತಿಗಳು ಕೇಳ್ತಾ ಇಲ್ಲ. ಕೊನೆಗೆ ಯಾರೋ ಬುದ್ಧಿವಂತರು ಬಂದು ಹೇಳಿದ್ರಂತೆ, ನೋಡಪ್ಪ ಅಷ್ಟೆಲ್ಲ ಏನು ಮಾಡೋದು ಬೇಡ, ನಿನ್ನ ತಲೆ ಮೇಲೆ ಒಂದು ಆಲ್ರೆಡಿ ಟೋಪಿ ಇದೆ, ಅದನ್ನ ತೆಗೆದು ಬಿಸಾಕು. ಕೋತಿಗಳ ಸ್ವಭಾವನೆ ಅನುಕರಣೆ ಮಾಡೋದು, ಹಿಂದೆ ಮುಂದೆ ನೋಡದೆ ಯಾವ ವಿವೇಚನೆಯೂ ಮಾಡದೆ ಅನುಕರಣೆ ಮಾಡದೆ ಕೋತಿಗಳ ಸ್ವಭಾವ. ಕೊನೆಗೆ ಒಂದು ತಲೆ ಮೇಲಿದ್ದು ಒಂದು ಟೋಪಿ ತೆಗೆದು ಬಿಸಾಕ್ತಾನೆ, ಮೇಲ್ಗಡೆ ಮರದ ಮೇಲೆ ಕೂತಿರೋ ಅಷ್ಟೂ ಕೋತಿಗಳು ತಮ್ಮ ತಮ್ಮ ತಲೆ ಮೇಲಿದ್ದ ಟೋಪಿಗಳನ್ನ ತೆಗೆದು ಬಿಸಾಕ್ತವೆ. ಇವನ್ ಟೋಪಿಗಳನ್ನ ಹಾಕೊಂಡು ಹೊರಟೋಗ್ತಾನೆ. ಕನ್ನಡಿಗರು ಅಷ್ಟೇ, ಈ ಥರ ಕೋತಿಗಳಿದ್ದಂಗೆ ನಾವು. ರಾಜ್ಕುಮಾರ್ ಏನು ಮಾಡಿದಾನೆ ಅಂತ ಯಾವನೋ ಕೇಳಿದ್ರೆ, ಅವ್ನು ಕನ್ನಡ ವಿರೋಧಿ ಶಕ್ತಿಗಳು ಯಾರೋ ಒಬ್ರು ಕೇಳಿದ್ರೆ ತಲೆ ಮೇಲೆ ಹೊಡೆದು, ಗೋಕಾಕ್ ಚಳವಳಿ ಮಾಡಿದ್ದು ರಾಜ್ಕುಮಾರ್ ಅಲ್ವೇನಯ್ಯ, ಗೋಕಾಕ್ ಚಳವಳಿ ಆಗದೆ ಹೋಗಿದ್ರೆ ಇವತ್ತು ಕರ್ನಾಟಕದಲ್ಲಿ ಕನ್ನಡ ಉಳಿತಿತ್ತ? ಇವತ್ತು ಕರ್ನಾಟಕದಲ್ಲಿ ಕನ್ನಡ ಉಳಿದೇ ಹೋಗಿದ್ರೆ ನಾವು ಜೀವನ ಮಾಡೋಕ್ಕಾಗ್ತಿತ್ತ?
ಈ ಚಳವಳಿಗೆ ಶಕ್ತಿ ಕೊಟ್ಟಿದ್ದು ರಾಜ್ಕುಮಾರು ಅಂತ ಅವನಿಗೆ ತಲೆ ಮೇಲೆ ಹೊಡೆದು ಬುದ್ಧಿ ಹೇಳೋದು ಬಿಟ್ಟು ಅವ್ರ ಜೊತೆಗೆ ನಾವು ಕೋತಿಗಳ ಥರ ರಾಜ್ಕುಮಾರ್ ಏನು ಮಾಡಿದ್ದಾನೆ, ರಾಜ್ಕುಮಾರ್ ಏನು ಮಾಡಿದ್ದಾನೆ ಅಂತ ಕೇಳೋದಿದೆಯಲ್ಲ, ಇದು ಕನ್ನಡಿಗರ ಮಂಗ ಬುದ್ಧಿ ಅಂತ ಅಷ್ಟು ಮಾತ್ರ ಹೇಳಬಲ್ಲೆ. ಇದಕ್ಕಿಂತ ಏನು ಹೇಳೋಕ್ಕಾಗಲ್ಲ. ರಾಜ್ಕುಮಾರ್ ಬಗ್ಗೆ ಪ್ರಾಯಶಃ ನಿಮಗೆಲ್ಲ ಗೊತ್ತಿದೆ, ಅವ್ರು ಯಾವತ್ತೂ ಕನ್ನಡ ಜನ ಅನ್ನೋದು ಬಿಟ್ಟು ಬೇರೆ ಏನು ಯೋಚನೆ ಮಾಡಿದವರಲ್ಲ. ಯಾವುದೋ ಒಂದು ಫಿಲಮಲ್ಲಿ ಒಂದು ಸಿಗರೇಟ್ ಸೇದಿದ್ರು ಅವರು. ಅದಾದ ಮೇಲೆ ಅವರಿಗೆ ಅರಿವಾಗೋಯ್ತು, ನಾನು ಒಬ್ಬ ಮೇರು ನಟ, ನನಗೆ ಲಕ್ಷಾಂತರ ಜನ ಫಾಲೋ ಮಾಡ್ತಾ ಇದ್ದಾರೆ, ನಾನು ಏನು ಮಾಡಿದ್ರು ಅದೇ ಸರಿ ಅಂತ ಭಾವಿಸ್ಕೋತಾರೆ ಜನಗಳು, ನಾನು ಏನು ಮಾಡಿದ್ರು ಅದನ್ನೇ ಸರಿ, ಇದೇ ಥರ ಮಾಡಬೇಕು ಅಂತ ಅಂದಾನುಕರಣೆನೂ ಮಾಡ್ಬೋದು ಅನ್ನೋ ಒಂದು ಅರಿವಿದ್ದ ರಾಜ್ಕುಮಾರು ಅವತ್ತಿಂದ ಡಿಸೈಡ್ ಮಾಡ್ಬಿಟ್ರು, ಯಾವುದೇ ಸಿನಿಮಾದಲ್ಲಿ ಸಿಗರೇಟು ಸೇದಲ್ಲ, ಯಾವುದೇ ಸಿನಿಮಾದಲ್ಲಿ ಹೆಂಡ ಕುಡಿಯೋ ದೃಶ್ಯಗಳನ್ನು ತೋರಿಸಲ್ಲ ಅಂತ. ಕೊನೆ ತನಕ ಅವರು ಅದೇ ಥರ ಉಳ್ಕೊಂಬಂದ್ರು. ಇನ್ಫ್ಯಾಕ್ಟ್ ನಿಮಗೆಲ್ಲ ಗೊತ್ತಿರ್ಬೋದು, ರಾಜ್ಕುಮಾರ್ ಅವರು ಈಡಿಗ ಜಾತಿಗೆ ಸೇರಿದವರು, ಅಂದ್ರೆ ಹೆಂಡ ಮಾರುವ ಜಾತಿಗೆ ಸೇರಿದವರು. ಅಷ್ಟಾದ್ರೂ ಜೀವನ ಚೈತ್ರ ಅನ್ನೋ ಒಂದು ಸಿನಿಮಾದಲ್ಲವರು ಹೆಂಡದ ದೊರೆಗಳ ವಿರುದ್ಧವೇ ಸಿಡಿದೆದ್ದು ನಿಂತರು. ಹೆಂಡ ಎಷ್ಟು ಸಮಾಜವನ್ನು ಹಾಳು ಮಾಡುತ್ತೆ ಅಂತ ತನ್ನ ಜಾತಿಯವ್ರು ಏನ್ ಅನ್ಕೋತಾರೋ ಅನ್ನೋ ಪ್ರಜ್ಞೆನೂ ಇಲ್ಲದೆ, ಅಂದ್ರೆ ಅದು ಈ never cared for anything other than his own people ಅನ್ನೋದಕ್ಕೊಂದು ಸಾಕ್ಷಿ ಇದು ಜೀವನ ಚೈತ್ರ ಮಾಡೋದು. ನೀವು ಯಾವುದೇ ರಾಜ್ಕುಮಾರ್ ಚಿತ್ರ ನೋಡಿ, ಸೊಸೈಟಿಗೆ ಒಂದು ಮೆಸೇಜ್ ಇರುತ್ತೆ. ಬಂಗಾರದ ಮನುಷ್ಯ ನೋಡಿ ಎಷ್ಟೋ ಜನ ನಗರವಾಸಿಗಳು ನಗರವನ್ನು ಬಿಟ್ಟು ಹಳ್ಳಿಗೋಗಿ ವ್ಯವಸಾಯ ಮಾಡಿದ್ದುಂಟು. ಜೀವನ ಚೈತ್ರವನ್ನು ನೋಡಿ ಎಷ್ಟೋ ಜನ ಹೆಂಡ ಕುಡಿಯೋದು ಬಿಟ್ಟಿದ್ದುಂಟು. ಹೀಗೆ ಪ್ರತಿಯೊಂದು ಸಿನಿಮಾದಲ್ಲೂ ಅವರೊಂದು ನೈತಿಕತೆ ಪ್ರದರ್ಶನ ಮಾಡಿದ್ದಾರೆ. ಇವತ್ತು ರಾಜ್ಕುಮಾರ್ ಏನು ಕೊಟ್ಟಿದ್ದಾನೆ ಅಂತಂದ್ರೆ ಅವ್ರು ಕೊಟ್ಟಿರೋ ಚಿತ್ರಗಳೇ ಸಾಕ್ಷಿ. ನಾನು ಬೇರೆ ಬೇರೆ ರಾಜ್ಯಗಳು ಹೋದಾಗ ಯಾರೋ ಕೇಳ್ತಾರೆ, ನಮ್ಮ ಭಾಷೆಯ ತಾರೆ ನೋಡಿ, ನಮ್ಮ ಭಾಷೆಯ ನೋಡಿ, ಎನ್ ಟಿ ರಾಮರಾವ್ ನೋಡಿ ಹೇಗೆ ಮಾಡಿದ್ದಾರೆ, ಶಿವಾಜಿ ಗಣೇಶ ನೋಡಿ ಹೇಗೆ ಮಾಡಿದ್ದಾರೆ ಅಂದ್ರೆ ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ, ರಾಜ್ಕುಮಾರ್ ನೋಡಿ ಭಕ್ತ ಪ್ರಹ್ಲಾದದಲ್ಲಿ ಹಿಂಗೆ ಮಾಡಿದ್ದಾನೆ, ರಾಜ್ಕುಮಾರ್ ನೋಡಿ ಬಬ್ರುವಾಹನದಲ್ಲಿ ಈ ಥರ ಆ್ಯಕ್ಟ್ ಮಾಡಿದ್ದಾನೆ, ಬಂಗಾರದ ಮನುಷ್ಯ ನೋಡಿ ಅಂತ. ಈ ಹೆಮ್ಮೆ ಯಾರು ನನಗೆ ತಂದ್ಕೊಟ್ಟಿದಾರಲ್ಲ, ಇದಕ್ಕಿಂತ ಇನ್ನೇನು ಕೊಡ್ಬೇಕು ರಾಜ್ಕುಮಾರ್? ಕನ್ನಡಿಗರು ಇವತ್ತು ಹೆಮ್ಮೆಯಿಂದ ತಲೆಗೆತ್ತಿ ನಿಲ್ತಾ ಇದ್ದಾರೆ ಅಂದ್ರೆ ಅದಕ್ಕೆ one of the reasons is undoubtedly Rajkumar. ಇದನ್ನು ದಯವಿಟ್ಟು ಕನ್ನಡಿಗರು ಅರ್ಥ ಮಾಡಿಕೊಂಡು ಮಂಗಗಳ ಹಾಗೆ ಯಾರೋ ಹೇಳಿದ್ರು ಅಂತ ನಾವು ಹೇಳಬಾರ್ದು, ತಲೆ ಮೇಲೆ ಹೊಡೆದು ರಾಜ್ಕುಮಾರೇ ನಮಗೆಲ್ಲ ಅನ್ನೋ ಸತ್ಯನ ಅರ್ಥ ಮಾಡಿಸ್ಬೇಕು. ಸಿರಿಗನ್ನಡಂ ಗೆಲ್ಗೆ.